ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಚಿನ್ಮಯಾನಂದರ ವ್ಯಾಖ್ಯಾನ ಸಹಿತ ಭಗವದ್ಗೀತೆಯಲ್ಲಿ ವಿಶ್ವರೂಪ ಸಂದರ್ಶನ ಯೋಗ ಎಂಬ ಏಕಾದಶೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ ಒಂದರಿಂದ ಹದಿನಾಲ್ಕು.
ಅಥ ಏಕಾದಶೋಧ್ಯಾಯಃ ವಿಶ್ವರೂಪಸಂದರ್ಶನಯೋಗಃ.
ಪರಮಾತ್ಮ ಕೃಷ್ಣನು ತನ್ನ ಅಂತರ್ಯಾಮಿತ್ವವನ್ನು ಮತ್ತು ಸರ್ವವ್ಯಾಪಕತ್ವವನ್ನು ವಿವರವಾಗಿ ಹಿಂದಿನ ಅಧ್ಯಾಯದ ವಿಭೂತಿ ಯೋಗದಲ್ಲಿ ವರ್ಣಿಸಿದ್ದಾನೆ. ಇಂದಿನ ವಿಜ್ಞಾನ ಯುಗದಲ್ಲಿ ಯಾವುದೇ ವಿಚಾರದ ಬಗ್ಗೆ ಆಳವಾಗಿ ಅಭ್ಯಾಸ ಮಾಡುವವರು ಇದೇ ಕ್ರಮದಲ್ಲಿ ತಮ್ಮ ವಿಚಾರಗಳನ್ನು ಮಂಡಿಸುವುದುಂಟು. ಮೊದಲಿಗೆ ತಮ್ಮ ವಿಚಾರಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ಸಂಗ್ರಹಿಸಿ ಆಮೇಲೆ ಅದನ್ನು ಪ್ರಾಯೋಗಿಕವಾಗಿ ಮಾಡಿ ನೋಡುವರು. ಆಗ ಅದು ಸರಿ ಎಂದು ಕಂಡುಬಂದಲ್ಲಿ ಅದನ್ನು ಲೋಕಕ್ಕೆ ಬಹಿರಂಗಪಡಿಸುವರು. ಅದೇ ರೀತಿ ಒಂಬತ್ತನೆಯ ಅಧ್ಯಾಯದ ತನಕ ಪರಮಾತ್ಮನು ತಾನು ಜಗತ್ತಿನ ಚರಾಚರ ವಸ್ತುಗಳನ್ನೆಲ್ಲ ವ್ಯಾಪಿಸಿದ್ದೇನೆ ಎಂಬುದನ್ನು ವಿವರಿಸಿದ್ದಾನೆ. ಹತ್ತನೆಯ ಅಧ್ಯಾಯದಲ್ಲಿ ಅವುಗಳಲ್ಲಿ ಮುಖ್ಯವಾಗಿ ಚಿಂತನೆಗೆ ಯೋಗ್ಯವಾದುದು ಯಾವುದೆಂಬುದನ್ನು ಹೇಳಿದ್ದಾನೆ. ಈಗ ಈ ಅಧ್ಯಾಯದಲ್ಲಿ ಇಷ್ಟೆಲ್ಲಾ ವಿವರಣೆಗಳನ್ನು ಕೇಳಿಕೊಂಡ ಅರ್ಜುನನ ಮನಸ್ಸು ಅದನ್ನು ಪ್ರಾಯೋಗಿಕವಾಗಿ ನೋಡಬಯಸುತ್ತದೆ. ಎಲ್ಲವನ್ನೂ ಪರಮಾತ್ಮನು ವ್ಯಾಪಿಸಿರುವುದು ಹೌದಾದರೆ ಅವನ ಸರ್ವವ್ಯಾಪಕ ರೂಪವನ್ನು ಏಕೆ ನೋಡಬಾರದು ಎಂದು ಅವನಿಗೆ ಅನಿಸುತ್ತದೆ. ಎಲ್ಲ ಮಣ್ಣಿನ ಮಡಕೆಗಳಲ್ಲಿ ಮಣ್ಣೊಂದೇ ಸತ್ಯ ಎಂದು ಹೇಳಿದಾಗ ಮಣ್ಣು ಎಲ್ಲಾ ಮಡಕೆಗಳನ್ನು ವ್ಯಾಪಿಸಿರುವುದು ಮಾತ್ರವಲ್ಲ, ಮಡಕೆಯ ಗುಣಗಳು ಮಣ್ಣಿನಲ್ಲಿ ಅವ್ಯಕ್ತವಾಗಿದ್ದವು ಎಂದು ಹೇಳಬಹುದು. ಈ ದೃಷ್ಟಿ ಸಾಮಾನ್ಯರಿಗೆ ಬರುವುದಿಲ್ಲ. ಮಣ್ಣಿನಲ್ಲಿ ಅವ್ಯಕ್ತವಾಗಿರುವ ಮಡಕೆಗಳನ್ನು ನೋಡಬೇಕಾದರೆ ವಿಚಾರಶೀಲ ಬುದ್ಧಿಗೆ ಮಾತ್ರ ಸಾಧ್ಯ. ಅದೇ ರೀತಿ ನಶ್ವರವಾದ ಎಲ್ಲ ಚರಾಚರ ವಸ್ತುಗಳಲ್ಲಿ ಪರಮಾತ್ಮನನ್ನು ಗುರುತಿಸುವುದನ್ನು ಹಿಂದಿನ ಅಧ್ಯಾಯದಲ್ಲಿ ಗುರುತಿಸಿದ್ದಾಯಿತು. ಆದರೆ ಇಡೀ ಚರಾಚರ ಜಗತ್ತು ಪರಮಾತ್ಮನಲ್ಲೇ ಇದೆ ಎಂಬುದನ್ನು ಗ್ರಹಿಸುವುದು ಸಾಮಾನ್ಯರಿಗೆ ಕಷ್ಟವಾಗುವುದು. ಜ್ಞಾನ ದೃಷ್ಟಿಯುಳ್ಳವರಿಗೆ ಮಾತ್ರ ಇದು ಸಾಧ್ಯ. ಪ್ರಪಂಚದಲ್ಲಿ ಎಲ್ಲಾ ಜೀವಿಗಳು ಬೇರೆ ಬೇರೆಯಾಗಿ ಕಾಣುತ್ತವಲ್ಲ, ಏಕೆ? ನಾನು ಓದುವ ಪುಸ್ತಕವು ನನ್ನ ಶರೀರಕ್ಕಿಂತ ಬೇರೆ, ನಾನು ಕುಳಿತುಕೊಂಡಿರುವ ಕುರ್ಚಿಗಿಂತ ಬೇರೆ, ನನ್ನ ಶರೀರವು ಬೇರೆಯವರ ಶರೀರಕ್ಕಿಂತ ಬೇರೆಯಾಗಿ ಕಾಣುವುದು. ಅದೇ ರೀತಿ ಎಲ್ಲಾ ವಸ್ತುಗಳೂ ಕೂಡ ವಿಚಾರ ಮಾಡಿ ನೋಡುವಾಗ ಈ ಎಲ್ಲ ವಸ್ತುಗಳು ಮಹಾ ಪಂಚಮಹಾಭೂತಗಳಿಂದಲೇ ಬಂದವುಗಳು. ಆದರೂ ಎಲ್ಲೂ ಸಾಮ್ಯ ಕಂಡುಬರುವುದಿಲ್ಲ. ಇದಕ್ಕೆ ಏನು ಕಾರಣ? ಸೂಕ್ಷ್ಮವಾಗಿ ವಿಚಾರ ಮಾಡಿ ನೋಡುವಾಗ ಆಕಾಶವು ವಸ್ತುಗಳನ್ನು ಬೇರ್ಪಡಿಸುವುದಕ್ಕೆ ಕಾರಣ ಎಂದು ತಿಳಿದು ಬರುವುದು. ನನಗಿಂತ ನೀನು ಬೇರೆಯಾಗಿರುವುದಾದರೆ ನನಗೂ ನಿನಗೂ ಮಧ್ಯೆ ಆಕಾಶ ಇದೆ ಎಂದರ್ಥ. ಅದೇ ರೀತಿ ನನಗಿಂತ ನಾನು ಓದುವ ಪುಸ್ತಕ ಬೇರೆ, ದೂರದಲ್ಲಿರುವ ಮೇಜು ಬೇರೆ ಎಂದು ಹೇಳಿದಾಗ ನಮ್ಮಿಬ್ಬರ ಮಧ್ಯೆ ಆಕಾಶ ಸ್ಪೇಸ್ ಇರುವುದರಿಂದ ಎಂದರ್ಥ ಆಗುತ್ತದೆ. ನನ್ನ ತೋಳಿಗೂ ಕೈಗಂಟಿಗೂ ಮಧ್ಯೆ ಆಕಾಶ ಇರದಿರುವುದರಿಂದ ಅಲ್ಲಿ ಬೇರೆತನ ಇರುವುದಿಲ್ಲ. ತೋಳೂ ನಾನೇ, ಕೈಗಂಟೂ ನಾನೇ. ನನ್ನ ಕೈಯಲ್ಲಿ ಐದು ಬೆರಳುಗಳಿವೆ ಎಂದಾಗ ಒಂದು ಬೆರಳಿಗೂ ಇನ್ನೊಂದು ಬೆರಳಿಗೂ ಮಧ್ಯೆ ಆಕಾಶವಿದೆ ಎಂದರ್ಥ. ಆಕಾಶ ತತ್ವವನ್ನು ನಾವು ಮನಸ್ಸಿನಿಂದ ತೆಗೆಯುವುದಾದರೆ ಆಗ ಎಲ್ಲಾ ಚರಾಚರ ವಸ್ತುಗಳು ಒಂದಾಗಿ ಕಾಣುತ್ತವೆ. ಈ ಒಂದಾಗಿ ಕಾಣುವ ರೂಪದಲ್ಲಿ ವಿಶ್ವದ ಎಲ್ಲಾ ವಸ್ತುಗಳು ಸೇರಿರುತ್ತವೆ. ಇದನ್ನೇ ವಿಶ್ವರೂಪ ಎಂದು ಕರೆಯುವುದು. ಇಡೀ ವಿಶ್ವವನ್ನು ದೇಶ ಮತ್ತು ಕಾಲ ಇವೆರಡನ್ನು ಬಿಟ್ಟು ಬಿಟ್ಟು ನೋಡುವ ರೀತಿ ಇದು. ಬೊಂಬೆಗಳನ್ನು ತಯಾರಿಸುವವನು ಒಂದೇ ಅರಗಿನ ಮುದ್ದೆಯಿಂದ ಕೆಲವು ಪ್ರಾಣಿಗಳನ್ನು, ಹಕ್ಕಿಗಳನ್ನು, ಕ್ರಿಮಿಕೀಟಗಳನ್ನು ತಯಾರಿಸಿ ಒಂದು ಕಪಾಟಿನಲ್ಲಿ ಇಟ್ಟಿರುತ್ತಾನೆ. ಗಾಜಿನ ಮೂಲಕ ಹೊರಗಿನಿಂದ ಆ ಬೊಂಬೆಗಳನ್ನು ನೋಡಿದಾಗ ಅಲ್ಲಿರುವ ಪ್ರಾಣಿಗಳು ಒಂದಕ್ಕಿಂತ ಒಂದು ಬೇರೆಯಾಗಿರುವುದು ಕಾಣುತ್ತದೆ. ಒಂದು ದಿನ ಆ ಯಜಮಾನ ತನ್ನ ಮನಸ್ಸನ್ನು ಬದಲಾಯಿಸಿದ ಎಂದಿಟ್ಟುಕೊಳ್ಳೋಣ. ಆಗ ಅದೇ ಬೊಂಬೆಗಳನ್ನು ಹೊರಗೆ ತೆಗೆದು ಅವುಗಳನ್ನು ಕರಗಿಸಿ ಪುನಃ ಅರಗಿನ ಮುದ್ದೆಯನ್ನಾಗಿ ಮಾಡಿ ಮತ್ತೆ ಅದರಿಂದ ನಾನಾ ತರಹದ ಬೊಂಬೆಗಳನ್ನು ಮಾಡುತ್ತಾನೆ. ಆ ಹಿಂದಿನ ಆಕಾರಗಳನ್ನೆಲ್ಲ ಅವನು ಒಂದು ಮುದ್ದೆಯನ್ನಾಗಿ ಪರಿವರ್ತಿಸಿದಾಗ ಆ ಎಲ್ಲಾ ಆಕಾರಗಳು ಆ ಒಂದೇ ಮುದ್ದೆಯಲ್ಲಿ ಅಡಗಿ ಬಿಡುತ್ತವೆ. ಅದೇ ರೀತಿ ಆಕಾಶತತ್ವದ ಭಾವನೆಯನ್ನು ಅರ್ಜುನನ ಮನಸ್ಸಿನಿಂದ ಪರಮಾತ್ಮನು ತೆಗೆದುಹಾಕುವುದಾದರೆ ಎಲ್ಲಾ ನಾಮರೂಪಗಳು ಒಂದೇ ಕಡೆ ಇರುವುದನ್ನು ಅರ್ಜುನನು ನೋಡಲು ಸಾಧ್ಯವಾಗುತ್ತದೆ. ಈ ಅಧ್ಯಾಯದಲ್ಲಿ ಅರ್ಜುನನು ಕೊಡುವ ವಿವರಣೆಯು ಬಹಳ ಸುಂದರವಾಗಿದೆ. ಕೃಷ್ಣನ ಶರೀರದಲ್ಲಿ ಇಡೀ ವಿಶ್ವವನ್ನೇ ಅವನು ನೋಡುತ್ತಾನೆ. ಗೀತೆಯಲ್ಲಿ ತೋರಿಸಿದ ವಿಶ್ವರೂಪ ದರ್ಶನವು ಎಲ್ಲ ಸಾಧಕರ ಮನಸ್ಸನ್ನು ತಣಿಸುವಂತಹದ್ದು. ಅರ್ಜುನನು ಕೂಡ ವಿಶ್ವರೂಪವನ್ನು ನೋಡಿ ನಾನು ಹರ್ಷಗೊಂಡಿದ್ದೇನೆ, ಇಷ್ಟರ ತನಕ ನೀನು ನನಗೆ ಉಪದೇಶಿಸಿದ ತತ್ವವು ಈಗ ಮನದಟ್ಟಾಯಿತು ಎನ್ನುತ್ತಾನೆ. ಈ ಅಧ್ಯಾಯದಲ್ಲಿ ವ್ಯಾಸ ಮಹರ್ಷಿಗಳು ವಿಶ್ವರೂಪದ ವಿವರಣೆಯನ್ನು ಕೊಡುವಾಗ ಛಂದಸ್ಸನ್ನು ಬದಲಾಯಿಸಿದುದು ಕಾಣುವುದು. ಸುಮಧುರ ಹಾಗೂ ಸುಲಲಿತವಾದ ಸಂಸ್ಕೃತ ಭಾಷೆಯ ಶ್ರೇಷ್ಠತಮ ಶೈಲಿಯನ್ನು ಅವರು ಬಳಸಿದ್ದಾರೆ. ಅರ್ಜುನನ ಮನಸ್ಸಿಗಾದ ಆಶ್ಚರ್ಯ, ಭಯ ಮತ್ತು ದೈನ್ಯವನ್ನು ಸುಂದರವಾಗಿ ನಿರೂಪಿಸಿದ್ದಾರೆ. ಕಲ್ಪನೆಯ ಅಗಾಧತೆಯಲ್ಲಿ, ಶಬ್ದ ಜಾಲದ ವೈಖರಿಯಲ್ಲಿ ಬಣ್ಣಿಸಿರುವ ರೀತಿಯಲ್ಲಿ ವ್ಯಾಸರ ಈ ಕೃತಿಯು ನಿಜವಾಗಿಯಾದರೂ ಅದ್ಭುತವಾದುದು.
ಅರ್ಜುನ ಉವಾಚ ಮದನುಗ್ರಹಾಯ ಪರಮಂ ಗುಹ್ಯಮಧ್ಯಾತ್ಮಸಂಜ್ಞಿತಂ ಯತ್ತ್ವಯೋಕ್ತಂ ವಚಸ್ತೇನ ಮೋಹೋಯಂ ವಿಗತೋ ಮಮ.
ಅರ್ಜುನನು ಹೇಳಿದನು, ಹೇ ಕೃಷ್ಣ, ನನ್ನ ಮೇಲೆ ಅನುಗ್ರಹಿಸಿ ಯಾವ ಈ ರಹಸ್ಯವಾದ ಅಧ್ಯಾತ್ಮ ಜ್ಞಾನವನ್ನು ನೀನು ಬೋಧಿಸಿದೆಯೋ ಅದರಿಂದ ನನ್ನ ಮೋಹವು ನಾಶವಾಯಿತು. ಈ ಆರಂಭದ ಶ್ಲೋಕದಲ್ಲಿ ಅರ್ಜುನನು ಇಷ್ಟರ ತನಕ ಪರಮಾತ್ಮನು ಮಾಡಿರುವ ಜ್ಞಾನೋಪದೇಶದ ಬಗ್ಗೆ ಪೂರ್ಣ ತೃಪ್ತಿಯನ್ನು ವ್ಯಕ್ತಪಡಿಸುತ್ತಾನೆ. ಕೃಷ್ಣನು ತನ್ನನ್ನು ಅನುಗ್ರಹಿಸಬೇಕು ಎಂಬ ದೃಷ್ಟಿಯಿಂದ ಇಷ್ಟೆಲ್ಲಾ ಉಪದೇಶ ಮಾಡಿದುದು ಎಂಬುದು ಅವನಿಗೆ ತಿಳಿದಿದೆ. ಆ ಉಪದೇಶದ ಮೂಲಕ ತನ್ನ ಮೋಹವು ನಾಶವಾಯಿತೆಂದು ಅವನು ಹೇಳುತ್ತಾನೆ. ಮೋಹವು ನಾಶವಾದ ಕೂಡಲೇ ಆತ್ಮನ ನಾಶವಾಯಿತು ಎಂದಲ್ಲ. ಮೋಹವನ್ನು ಕಳೆದುಕೊಳ್ಳುವುದು ಆತ್ಮ ಜ್ಞಾನವನ್ನು ಪಡೆಯುವುದಕ್ಕೆ ಒಂದು ಹಂತ. ಜಗತ್ತಿನಲ್ಲಿರುವ ಎಲ್ಲಾ ಜೀವರಾಶಿಗಳು ಬೇರೆ ಬೇರೆ ಎಂದು ಅವನು ತಿಳಿದಿದ್ದ. ಆದರೆ ಪರಮಾತ್ಮನಿಂದ ಜ್ಞಾನೋಪದೇಶ ಪಡೆದ ಮೇಲೆ ಅವೆಲ್ಲವುಗಳನ್ನು ಪೋಣಿಸಿ ಹಿಡಿದಿರುವ ಆತ್ಮತತ್ವ ಒಂದಿದೆ, ಅದು ಎಲ್ಲೆಲ್ಲೂ ಇರುವ ಒಂದೇ ವಸ್ತು ಎಂದು ಅವನಿಗೆ ಅರಿವಾಯಿತು. ಈಗ ಅದನ್ನು ಅನುಭವ ಸಿದ್ಧವಾಗಿ ನೋಡಬೇಕೆಂದು ಅವನ ಮನಸ್ಸು ಕೇಳುತ್ತಿದೆ. ಹಿಂದಿನ ಅಧ್ಯಾಯಗಳಲ್ಲಿ ಪರಮಾತ್ಮನು ತನ್ನನ್ನು ಅನುಗ್ರಹಿಸಲೆಂದೇ ಅಷ್ಟೆಲ್ಲಾ ಸವಿಸ್ತಾರವಾಗಿ ಉಪದೇಶ ನೀಡಿದುದು ಎಂಬುದನ್ನು ಅವನು ಮನಗಂಡಿದ್ದಾನೆ. ಹತ್ತನೆಯ ಅಧ್ಯಾಯದ ಹನ್ನೊಂದನೆಯ ಶ್ಲೋಕದಲ್ಲಿ ಪರಮಾತ್ಮನು ಹೇಳಿರುವುದು ಸರಿ ಎಂದು ಇದೀಗ ಅವನಿಗೆ ಅನಿಸುತ್ತಿದೆ. ಅರ್ಜುನನನ್ನು ಅನುಗ್ರಹಿಸುವ ದೃಷ್ಟಿಯಿಂದ ಪರಮಾತ್ಮನು ಏನೆಲ್ಲ ಹೇಳಿದ್ದಾನೆ ಕೇಳಿ.
ಭವಾಪ್ಯಯೌ ಹಿ ಭೂತಾನಾಂ ಶ್ರುತೌ ವಿಸ್ತರಶೋ ಮಯಾ ತ್ವತ್ತಃ ಕಮಲಪತ್ರಾಕ್ಷ ಮಾಹಾತ್ಮ್ಯಮಪಿ ಚಾವ್ಯಯಂ.
ಕಮಲದ ಎಸಳಿನಂತಿರುವ ಕಣ್ಣುಗಳುಳ್ಳ ಹೇ ಕೃಷ್ಣ, ಎಲ್ಲಾ ಜೀವರಾಶಿಗಳ ಉತ್ಪತ್ತಿ, ಸ್ಥಿತಿ ಮತ್ತು ಪ್ರಳಯವನ್ನು ನಿನ್ನಿಂದ ತಿಳಿದಿದ್ದಾಯಿತು. ಮಾತ್ರವಲ್ಲದೆ ಅಖಂಡವಾದ ನಿನ್ನ ಮಹಾತ್ಮೆಯನ್ನು ಅರಿತದ್ದಾಯಿತು. ಗುರು ಶಿಷ್ಯರ ಸಂವಾದದಲ್ಲಿ ಸಂವಾದ ನಡೆಯುತ್ತಿರುವಂತೆಯೇ ಅದು ಒಂದು ಘಟ್ಟಕ್ಕೆ ಬಂದಾಗ ಶಿಷ್ಯನು ತಾನು ಏನೇನು ತಿಳಿದುಕೊಂಡಿದ್ದೇನೆ ಎಂಬುದನ್ನು ಗುರುವಿನ ಮುಂದೆ ಮಂಡಿಸುವುದು ಸಾಮಾನ್ಯ ಕ್ರಮ. ಗುರುಗಳಿಗೆ ಮುಂದೆ ಉಪದೇಶ ಕೊಡುವಲ್ಲಿ ಇದು ಬಹಳ ಸಹಕಾರಿಯಾಗುತ್ತದೆ. ಈ ಸಂಪ್ರದಾಯಕ್ಕೆ ಸರಿಯಾಗಿ ಅರ್ಜುನನು ಇಲ್ಲಿ ತಾನು ಇಷ್ಟರ ತನಕ ತಿಳಿದುದನ್ನು ಪರಮಾತ್ಮನಿಗೆ ವರದಿ ಒಪ್ಪಿಸುತ್ತಾನೆ. ಜಗತ್ತಿನ ಸೃಷ್ಟಿ, ಜೀವರಾಶಿಗಳ ಉತ್ಪತ್ತಿ ಹಾಗೂ ಲಯ ಮತ್ತು ಪರಮಾತ್ಮನ ಮಹಿಮೆ ಇವೆಲ್ಲವನ್ನು ತಾನು ಸರಿಯಾಗಿ ತಿಳಿದುಕೊಂಡಿದ್ದೇನೆ ಎಂದು ಹೇಳುತ್ತಾನೆ. ಆದರೂ ಒಂದು ಸಂಶಯವು ಈಗ ಉಳಿದಿದೆ. ಅದನ್ನು ಪರಮಾತ್ಮನ ಮೂಲಕವೇ ನಿವಾರಿಸಿಕೊಳ್ಳಲು ಸಾಧ್ಯ. ಅದಕ್ಕಾಗಿ ತನ್ನ ಸಂಶಯವನ್ನು ಮುಂದಿನ ಶ್ಲೋಕದಲ್ಲಿ ಅವನು ಪರಮಾತ್ಮನ ಮುಂದೆ ಇಡುತ್ತಾನೆ. ನಿಜವಾದ ಗುರು ಶಿಷ್ಯನ ಬಯಕೆಯನ್ನು ಪೂರೈಸುವಂತೆ ಪರಮಾತ್ಮ ಕೃಷ್ಣನು ಅರ್ಜುನನ ಬಯಕೆಯನ್ನು ಪೂರೈಸುವುದು ಈ ಅಧ್ಯಾಯದಲ್ಲಿ ನಾವು ಕಾಣಬಹುದು.
ಅರ್ಜುನನ ಪ್ರಶ್ನೆ ಹೀಗಿದೆ.
ಏವಮೇತದ್ಯಥಾತ್ಮತ್ವಂ ಆತ್ಮಾನಂ ಪರಮೇಶ್ವರ ದ್ರಷ್ಟುಮಿಚ್ಛಾಮಿ ತೇ ರೂಪಂ ಐಶ್ವರಂ ಪುರುಷೋತ್ತಮ.
ಪರಮೇಶ್ವರ, ನೀನು ಹೇಳಿದ್ದು ಅಕ್ಷರಶಃ ನಿಜವಾಗಿದೆ. ಪುರುಷೋತ್ತಮ, ಆ ನಿನ್ನ ವಿಶ್ವರೂಪವನ್ನು ನೋಡಬೇಕೆಂದು ನನಗೆ ಬಯಕೆಯಾಗಿದೆ. ಇಷ್ಟರ ತನಕ ಪರಮಾತ್ಮನು ಹೇಳಿದುದೆಲ್ಲವೂ ತನಗೆ ಅರ್ಥವಾಗಿದೆ ಎಂದು ಅರ್ಜುನನು ಇಲ್ಲಿ ಒಪ್ಪಿಕೊಳ್ಳುತ್ತಾನೆ. ಬೌದ್ಧಿಕವಾಗಿ ತತ್ವವನ್ನೆಲ್ಲ ನಾನು ಗ್ರಹಿಸಿದ್ದೇನೆ ಎನ್ನುತ್ತಾನೆ. ಆದರೆ ಅವನ ಬುದ್ಧಿಯು ಅದನ್ನು ಅನುಭವಿಸಲು ಕಾತರ ಪಡುತ್ತಿದೆ. ಆದುದರಿಂದಲೇ ಅವನು ಇಲ್ಲಿ ಹೇಳಿರುವುದು ನಿನ್ನ ವಿಶ್ವರೂಪವನ್ನು ನೋಡಲು ನಾನು ಇಚ್ಛಿಸುತ್ತಿದ್ದೇನೆ ಎಂದು. ಸರ್ವಶಕ್ತಿವಂತನೂ ಸರ್ವಜ್ಞನೂ ಸರ್ವವ್ಯಾಪಿಯೂ ಆದ ಪರಮಾತ್ಮನಿಗೆ ಈಶ್ವರ ಎಂದು ಹೆಸರು. ಸರ್ವೇಶ್ವರನಾದ ಕೃಷ್ಣನಿಗೆ ಇದು ಸಾಧ್ಯವಿದೆ ಎಂದು ಅರ್ಜುನನು ಮನಗಂಡಿದ್ದರಿಂದ ಇಲ್ಲಿ ಅತ್ಯಂತ ಸಲಿಗೆಯಿಂದ ವರ್ತಿಸುವವನಂತೆ ಕೇಳುತ್ತಾನೆ.
ಮನ್ಯಸೇ ಯದಿ ತಚ್ಛಕ್ಯಂ ಮಯಾ ದ್ರಷ್ಟುಮಿತಿ ಪ್ರಭೋ ಯೋಗೇಶ್ವರ ತತೋ ಮೇ ತ್ವಂ ದರ್ಶಯಾತ್ಮಾನಮವ್ಯಯಂ.
ಹೇ ಪ್ರಭೋ, ವಿಶ್ವರೂಪವನ್ನು ನೋಡಲು ನನಗೆ ಯೋಗ್ಯತೆ ಇದೆ ಎಂದು ನಿನಗನ್ನಿಸುವುದಾದರೆ ಹೇ ಯೋಗೇಶ್ವರ, ನಿನ್ನ ಆ ಅವ್ಯಯ ರೂಪವನ್ನು ನನಗೆ ತೋರಿಸು. ಅರ್ಜುನನು ತನ್ನ ಮನಸ್ಸಿನ ಇಚ್ಛೆಯನ್ನು ಅತ್ಯಂತ ದೀನವಾಗಿ ಇಲ್ಲಿ ಪರಮಾತ್ಮನ ಮುಂದಿಡುತ್ತಾನೆ. ವ್ಯವಹಾರದಲ್ಲೂ ಕೂಡ ನಾವು ಹೀಗೆ ಮಾತಾಡುವುದುಂಟು. ನನಗೆ ಹೇಳುವಂಥ ಅಪ್ಪಣೆಯಾದರೆ ಹೀಗೆ ಹೇಳಬಹುದೋ ಏನೋ, ನೀವು ಹೀಗೆ ಮಾಡಿದರೆ ನನಗೆ ಮಹದುಪಕಾರ ಮಾಡಿದಂತಾಗುತ್ತದೆ. ಒಂದು ವೇಳೆ ತಮ್ಮ ಮುಂದೆ ನನಗೆ ಏನಾದರೂ ಹೇಳಿಕೊಳ್ಳುವ ಅವಕಾಶ ಸಿಕ್ಕಿದರೆ ಈ ಎಲ್ಲ ರೀತಿಗಳಲ್ಲಿ ನಾವು ಮಾತಾಡುವುದುಂಟು. ಅದೇ ರೀತಿಯಲ್ಲಿ ಪಾಂಡವ ರಾಜಕುಮಾರನಾದ ಅರ್ಜುನನು ಅತ್ಯಂತ ದೈನ್ಯದಿಂದ, ಹೇ ಪ್ರಭು, ನಿನ್ನ ದಿವ್ಯ ಸ್ವರೂಪವನ್ನು ನನಗೆ ನೋಡಲು ಅರ್ಹತೆ ಇದೆ ಎಂದು ನಿನಗನ್ನಿಸುವುದಾದರೆ ದಯಮಾಡಿ ತೋರಿಸು ಎಂದು ಕೇಳಿಕೊಳ್ಳುತ್ತಾನೆ. ಅರ್ಜುನನು ಇಲ್ಲಿ ಶ್ರೀಕೃಷ್ಣನನ್ನು ಸಂಬೋಧಿಸಿದ ರೀತಿಯನ್ನು ನೋಡುವಾಗ ಅವನಿಗೆ ಪರಮಾತ್ಮನ ಮಹಿಮೆಯ ತಿಳಿವು ಉಂಟಾಗಿದೆ ಎಂಬುದು ಸ್ಪಷ್ಟವಾಗುತ್ತದೆ. ಅವನು ಶ್ರೀಕೃಷ್ಣನನ್ನು ಹೇ ಪ್ರಭು ಮತ್ತು ಹೇ ಯೋಗೇಶ್ವರ ಎಂದು ಅರ್ಥವತ್ತಾಗಿಯೇ ಸಂಬೋಧಿಸುತ್ತಾನೆ. ಶಿಷ್ಯನು ಪೂರ್ಣ ಶ್ರದ್ಧೆಯಿಂದ ಹಾಗೂ ದೈನ್ಯದಿಂದ ಕೇಳುವ ಪ್ರಶ್ನೆಯನ್ನು ಯಾವ ಗುರುವು ಅಲಕ್ಷಿಸುವುದಿಲ್ಲ. ಹಾಗೆಯೇ ಇಲ್ಲಿ ಕೃಷ್ಣನೂ ಕೂಡ ಅರ್ಜುನನು ಅಷ್ಟು ಶ್ರದ್ಧೆಯಿಂದ ದೈನ್ಯದಿಂದ ಕೇಳುತ್ತಿರುವಾಗ ಅಲಕ್ಷಿಸಲು ಹೇಗೆ ಸಾಧ್ಯ? ಆದ್ದರಿಂದ ಅರ್ಜುನನ ಪ್ರಶ್ನೆಗೆ ಪರಮಾತ್ಮನು ಉತ್ತರಿಸುತ್ತಾನೆ.
ಶ್ರೀ ಭಗವಾನುವಾಚ ಪಶ್ಯ ಮೇ ಪಾರ್ಥ ರೂಪಾಣಿ ಶತಶೋಥ ಸಹಸ್ರಶಃ ನಾನಾವಿಧಾನಿ ದಿವ್ಯಾನಿ ನಾನಾವರ್ಣಾಕೃತೀನಿ ಚ.
ಪರಮಾತ್ಮನು ಹೇಳುತ್ತಾನೆ, ಹೇ ಪಾರ್ಥ, ನಾನಾ ವಿಧಗಳಿಂದ, ವರ್ಣಗಳಿಂದ ಮತ್ತು ನಾನಾ ರೂಪಗಳಿಂದ ಕೂಡಿರುವ ದಿವ್ಯವಾದ ನನ್ನ ನಾನಾ ರೂಪಗಳನ್ನು ನೋಡು. ಬಂಗಾರದ ಆಭರಣಗಳಲ್ಲಿ ಎಲ್ಲಾ ರೂಪಗಳಲ್ಲೂ ಎಲ್ಲಾ ಆಕೃತಿಗಳಲ್ಲೂ ಬಂಗಾರವು ಹೇಗೋ ಅದೇ ರೀತಿಯಲ್ಲಿ ಚರಾಚರ ಜಗತ್ತೆಲ್ಲವನ್ನು ನನ್ನಲ್ಲಿ ನೋಡು ಎಂದು ಪರಮಾತ್ಮನು ಹೇಳುತ್ತಾನೆ. ಈ ದೃಷ್ಟಿಯನ್ನಿಟ್ಟುಕೊಂಡು ಈ ಶ್ಲೋಕವನ್ನು ಓದುವುದಾದರೆ ಆಗ ಮಾತ್ರ ಅದು ಸ್ಪಷ್ಟವಾಗಿ ಅರ್ಥವಾಗುವುದು. ಕೃಷ್ಣನು ವಿಶ್ವಾಕಾರನಾಗಿ ಬೆಳೆದುದಲ್ಲ, ಅರ್ಜುನನು ವಿಶ್ವವ್ಯಾಪಕನಾದ ಪರಮಾತ್ಮನನ್ನು ಇಲ್ಲಿ ಗುರುತಿಸಿದುದು. ಅರ್ಜುನನ ಭೌತಿಕ ಕಣ್ಣುಗಳಿಗೆ ಆ ದಿವ್ಯವಾದ ವಿಶ್ವರೂಪವನ್ನು ನೋಡಲು ಆಗಲಿಲ್ಲ. ವಸ್ತುಗಳು ಎಷ್ಟಿದ್ದರೂ ನಮ್ಮ ದೃಷ್ಟಿಗೆ ನೋಡುವ ಶಕ್ತಿ ಎಷ್ಟಿದೆಯೋ ಅಷ್ಟೇ ನಮಗೆ ಕಾಣುವುದು. ವಿಶ್ವರೂಪವನ್ನು ನೋಡಬೇಕಾದರೆ ಅಂತಹ ದೃಷ್ಟಿಯನ್ನು ಬೆಳೆಸಿಕೊಳ್ಳಬೇಕು. ನೋಡು ಎಂದು ಪರಮಾತ್ಮ ಹೇಳಿ ಅರ್ಜುನನಿಗೆ ಆ ವಿಶ್ವರೂಪದಲ್ಲಿ ಏನೆಲ್ಲ ಇವೆ ಎಂಬುದನ್ನು ವಿವರಿಸುತ್ತಾನೆ.
ಪಶ್ಯಾದಿತ್ಯಾನ್ ವಸೂನ್ ರುದ್ರಾನ್ ಅಶ್ವಿನೌ ಮರುತಸ್ತಥಾ ಬಹೂನ್ಯದೃಷ್ಟಪೂರ್ವಾಣಿ ಪಶ್ಯಾಶ್ಚರ್ಯಾಣಿ ಭಾರತ.
ಹೇ ಅರ್ಜುನ, ಇಲ್ಲಿ ಕಾಣುವ ಆದಿತ್ಯರನ್ನು, ವಸುಗಳನ್ನು, ರುದ್ರರನ್ನು, ಅಶ್ವಿನಿ ದೇವತೆಗಳನ್ನು, ಮರುತರನ್ನು, ಹೀಗೆ ನೀನು ಇಷ್ಟರ ತನಕ ನೋಡದ ಕೇಳದ ಆಶ್ಚರ್ಯಕರವಾದ ಹಾಗೂ ಅದ್ಭುತವಾದ ರೂಪಗಳನ್ನು ನೋಡು. ತನ್ನ ವಿಶ್ವರೂಪದಲ್ಲಿ ಏನೆಲ್ಲ ಇದೆ ಎಂಬುದನ್ನು ನೋಡಲು ಪರಮಾತ್ಮನು ಅರ್ಜುನನಿಗೆ ಸಹಾಯ ಮಾಡುತ್ತಿದ್ದಾನೆ. ದೊಡ್ಡ ಜನಸಂದಣಿಯನ್ನು ನಮ್ಮ ಗೆಳೆಯನಿಗೆ ನಾವು ವಿವರಿಸುವಾಗ ಇದೇ ತರಹ ನಾವು ಮಾಡುವುದುಂಟು. ಅಲ್ಲಿ ಸೇರಿರುವ ಪ್ರಮುಖರನ್ನು ತೋರಿಸುತ್ತಾ ಇಂತಿಂಥವರು ಅಲ್ಲಿದ್ದಾರೆ ನೋಡು ಎಂದು ವಿವರಿಸುವುದುಂಟು. ನಾನಾ ವಿಧವಾದ ಮತ್ತು ನಾನಾ ರೂಪಗಳನ್ನು ಅರ್ಜುನನು ನೋಡಲಿ ಎಂದು ಪರಮಾತ್ಮನು ಹೇಳುತ್ತಿದ್ದಾನೆ. ಆದಿತ್ಯರ ಬಗ್ಗೆ, ಮರುದ್ಗಣಗಳ ಬಗ್ಗೆ, ವಸುಗಳ ಬಗ್ಗೆ ಮತ್ತು ರುದ್ರರ ಬಗ್ಗೆ ಹಿಂದಿನ ಅಧ್ಯಾಯದಲ್ಲಿ ಪರಮಾತ್ಮನು ಹೇಳಿದ್ದಾನೆ. ಅವರೆಲ್ಲರನ್ನೂ ಮತ್ತು ಅಶ್ವಿನಿ ಕುಮಾರರನ್ನು ತನ್ನ ವಿಶ್ವರೂಪದಲ್ಲಿ ಇದೀಗ ಅರ್ಜುನನು ನೋಡಲೆಂದು ಹೇಳುತ್ತಿದ್ದಾನೆ. ಈ ಅಶ್ವಿನಿ ಕುಮಾರರ ಬಗ್ಗೆ ಶಾಸ್ತ್ರದಲ್ಲಿ ಹೆಚ್ಚಿನ ವಿವರಣೆ ಎಲ್ಲೂ ಸಿಗುವುದಿಲ್ಲ. ಆದರೆ ಅವರಿಬ್ಬರೂ ಕೂಡ ದೇವತೆಗಳೇ. ವಿಶ್ವರೂಪವನ್ನು ನೋಡುವ ಬಗ್ಗೆ ಅರ್ಜುನನ ಕುತೂಹಲವನ್ನು ಕೆರಳಿಸುವಂತೆ ಪರಮಾತ್ಮನು ಹೇಳುತ್ತಾನೆ,
ಇಹೈಕಸ್ಥಂ ಜಗತ್ಕೃತ್ಸ್ನಂ ಪಶ್ಯಾದ್ಯ ಸಚರಾಚರಂ ಮಮ ದೇಹೇ ಗುಡಾಕೇಶ ಯಚ್ಚಾನ್ಯತ್ ದ್ರಷ್ಟುಮಿಚ್ಛಸಿ.
ಹೇ ಅರ್ಜುನ, ಚರಾಚರವಾದ ಇಡೀ ಜಗತ್ತಿನಲ್ಲಿ ಯಾವುದನ್ನು ನೋಡಬೇಕು ಅನ್ನುವಂಥ ರೀತಿಯಲ್ಲಿ ಕೇಳಿಕೊಂಡಿದ್ದೀಯೋ ಅವೆಲ್ಲವನ್ನು ಈಗ ನನ್ನ ದೇಹದಲ್ಲಿ ನೋಡು.
ಅರ್ಜುನನ ಕುತೂಹಲ ಕೆರಳಿರುವುದಂತೂ ನಿಜ ಸಹಜ. ಕುತೂಹಲ ಹೆಚ್ಚಿದಂತೆ ಮನಸ್ಸಿನ ಏಕಾಗ್ರತೆ ಬರುವುದು. ಆಗ ಉಪದೇಶವನ್ನು ಯಥಾವತ್ತಾಗಿ ತಿಳಿಯಲು ಸಾಧ್ಯವಾಗುತ್ತದೆ. ಚರಾಚರ ಜೀವರಾಶಿಗಳಿಂದ ಕೂಡಿದ ಇಡೀ ವಿಶ್ವವನ್ನು ಇದೀಗ ಪರಮಾತ್ಮನು ತನ್ನ ಶರೀರದಲ್ಲಿ ತೋರಿಸಿಕೊಡುತ್ತಿದ್ದಾನೆ. ಇಡೀ ವಿಶ್ವವೆಲ್ಲವೂ ನಿನ್ನ ಕಣ್ಣ ಮುಂದಿರುವ ನನ್ನ ದೇಹದಲ್ಲಿ ಒಂದೆಡೆ ಸೇರಿದೆ, ಅದನ್ನು ನೋಡು ಎಂದು ಪರಮಾತ್ಮನು ಹೇಳುತ್ತಾನೆ. ಚರಾಚರ ವಸ್ತುಗಳನ್ನು ಮಾತ್ರವಲ್ಲದೆ ಅವನಿಗೆ ಏನೇನು ನೋಡಬೇಕೆಂಬ ಬಯಕೆ ಇದೆಯೋ ಅವೆಲ್ಲವನ್ನೂ ನೋಡಲಿ ಎಂದು ಪರಮಾತ್ಮನು ಹೇಳುತ್ತಾನೆ. ಅಷ್ಟು ಕೇಳುವಾಗ ಅರ್ಜುನನ ಕುತೂಹಲವು ಇನ್ನೂ ಕೆರಳುವುದಂತೂ ಸಹಜ.
ನ ತು ಮಾಂ ಶಕ್ಯಸೇ ದ್ರಷ್ಟುಂ ಅನೇನೈವ ಸ್ವಚಕ್ಷುಷಾ ದಿವ್ಯಂ ದದಾಮಿ ತೇ ಚಕ್ಷುಃ ಪಶ್ಯ ಮೇ ಯೋಗಮೈಶ್ವರಂ.
ಅರ್ಜುನ, ನಿನ್ನ ಸಾಧಾರಣ ಕಣ್ಣುಗಳಿಂದ ನನ್ನನ್ನು ನೋಡಲಾರೆ, ನಿನಗೆ ದಿವ್ಯವಾದ ಕಣ್ಣುಗಳನ್ನು ಕೊಡುತ್ತೇನೆ, ಅದ್ಭುತವಾದ ನನ್ನ ವಿಶ್ವರೂಪವನ್ನು ನೋಡು. ನಮ್ಮ ಕಣ್ಣುಗಳಿಗಿರುವುದು ಮಿತವಾದ ಶಕ್ತಿ. ಅದರಲ್ಲೂ ಎಲ್ಲಾ ಚರಾಚರ ವಸ್ತುಗಳನ್ನು ಒಂದೇ ಕಡೆ ವಿಶ್ವರೂಪದಲ್ಲಿ ನೋಡುವುದು ನಮ್ಮ ಸಾಮಾನ್ಯ ಕಣ್ಣುಗಳಿಗೆ ಸಾಧ್ಯವೇ ಇಲ್ಲ. ಅದಕ್ಕೆ ದಿವ್ಯ ದೃಷ್ಟಿಯೇ ಬೇಕು. ನಮ್ಮ ಅಂತಃಕರಣಕ್ಕೆ ಈ ಜ್ಞಾನವನ್ನು ಪಡೆಯಲು ಸರಿಯಾದ ತರಬೇತಿಯನ್ನು ಕೊಟ್ಟಾಗ ಮಾತ್ರ ಅದು ಸಾಧ್ಯವಾಗುವುದು. ಸೂಕ್ಷ್ಮವಾದ ಬುದ್ಧಿಗೆ ಮಾತ್ರ ಅಧ್ಯಾತ್ಮ ಜ್ಞಾನವನ್ನು ಯಥಾವತ್ತಾಗಿ ಗ್ರಹಿಸಲು ಸಾಧ್ಯ. ಈ ಸತ್ಯಾಂಶವನ್ನು ಪರಮಾತ್ಮನು ಇಲ್ಲಿ ಈ ಶ್ಲೋಕದ ಮೂಲಕ ಹೊರಗೆಡಹಿದ್ದಾನೆ. ಅರ್ಜುನ, ನಿನಗೆ ನನ್ನ ವಿಶ್ವರೂಪವನ್ನು ನಿನ್ನ ಚರ್ಮಚಕ್ಷುಗಳಿಂದ ನೋಡಲಾಗದು. ಅದ್ಭುತವಾದ ನನ್ನ ರೂಪವನ್ನು ನೋಡುವುದಕ್ಕಾಗಿ ನಿನಗೆ ದಿವ್ಯ ದೃಷ್ಟಿಯನ್ನು ಕೊಡುತ್ತೇನೆ ಎನ್ನುತ್ತಾನೆ. ಈ ದಿವ್ಯ ದೃಷ್ಟಿಯ ಬಗ್ಗೆ ಹಲವು ಟೀಕಾಕಾರರು ಹಲವು ರೀತಿಯಲ್ಲಿ ಅರ್ಥವನ್ನು ಬರೆದಿದ್ದಾರೆ. ಅವರಿಗೆಲ್ಲ ಉಪನಿಷತ್ತಿನ ಹಿನ್ನೆಲೆ ಇಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಉಪನಿಷತ್ತಿನಲ್ಲಿ ಆತ್ಮತತ್ವವನ್ನು ತಿಳಿಯಬೇಕಾದರೆ ಬುದ್ಧಿಯ ಸೂಕ್ಷ್ಮಗ್ರಾಹಿತ್ವವನ್ನು ಬಹಳಷ್ಟು ಒತ್ತಿ ಹೇಳಿದೆ. ಆತ್ಮನು ಇಂದ್ರಿಯ, ಮನಸ್ಸು ಮತ್ತು ಬುದ್ಧಿಗಳಿಗೆ ನಿಲುಕುವವನಲ್ಲ ಎಂದು ಉಪನಿಷತ್ತುಗಳು ಸಾರಿ ಸಾರಿ ಹೇಳುತ್ತಿವೆ. ಶುದ್ಧಾಂತಃಕರಣದಿಂದ ಮಾತ್ರ ಇದು ಸಾಧ್ಯ. ಇದನ್ನೇ ಇಲ್ಲಿ ದಿವ್ಯ ದೃಷ್ಟಿ ಎಂದು ಹೇಳಿರುವುದು. ಈ ದಿವ್ಯ ದೃಷ್ಟಿಯನ್ನು ಅರ್ಜುನನಿಗೆ ಪರಮಾತ್ಮನು ದಯಪಾಲಿಸುತ್ತಾನೆ. ಆ ಮೂಲಕ ಪರಮಾತ್ಮನ ಅದ್ಭುತ ರೂಪವನ್ನು ಅವನು ನೋಡಲಿ ಎಂದು. ಈಗ ದೃಶ್ಯ ಬದಲಾಗುತ್ತದೆ. ಅರಮನೆಯ ಒಳಗೆ ಧೃತರಾಷ್ಟ್ರನನ್ನು ಕುರಿತು ಸಂಜಯನು ಈ ರೀತಿ ಹೇಳುತ್ತಿದ್ದಾನೆ. ಏಕೆಂದರೆ ಅರ್ಜುನನು ಏನನ್ನು ನೋಡುತ್ತಿರುವನೋ, ಅರ್ಜುನನ ಮನಸ್ಸಿನಲ್ಲಿ ಏನಾಗುತ್ತಿದೆಯೋ ಇದೆಲ್ಲವೂ ಸಂಜಯನಿಗೆ ತಿಳಿಯುತ್ತಿದೆ. ಅದನ್ನೇ ಸಂಜಯನು ಧೃತರಾಷ್ಟ್ರನಿಗೆ ವಿವರಿಸುತ್ತಿರುವನು.
ಸಂಜಯ ಉವಾಚ ಏವಮುಕ್ತ್ವಾ ತತೋ ರಾಜನ್ ಮಹಾಯೋಗೇಶ್ವರೋ ಹರಿಃ ದರ್ಶಯಾಮಾಸ ಪಾರ್ಥಾಯ ಪರಮಂ ರೂಪಮೈಶ್ವರಂ.
ಸಂಜಯನು ಹೇಳುತ್ತಾನೆ, ಮಹಾರಾಜ, ಮಹಾಯೋಗೇಶ್ವರನಾದ ಶ್ರೀಹರಿಯು ಮೇಲಿನಂತೆ ಹೇಳಿ ತನ್ನ ಅದ್ಭುತವಾದ ವಿಶ್ವರೂಪವನ್ನು ಅರ್ಜುನನಿಗೆ ತೋರಿಸಿದನು. ಅತ್ಯಂತ ಮೇಧಾವಿಯಾದ ಮಹರ್ಷಿ ವ್ಯಾಸರು ಯಾವುದೇ ಕೃತಿಯನ್ನು ಬರೆದಿರಲಿ ಅದರಲ್ಲಿ ಎಲ್ಲೂ ನ್ಯೂನತೆ ಕಂಡುಬರುವ ಹಾಗಿಲ್ಲ. ಸ್ತೋತ್ರ ಮಂತ್ರಗಳನ್ನು ರಚಿಸುವುದರಲ್ಲಿ ಅವರದು ಎತ್ತಿದ ಕೈ. ವಿವರಿಸುವಲ್ಲಿ ಇರುವ ಅವರ ಜಾಣ್ಮೆಯು ಅಗಾಧವೂ ಅನುಪಮವೂ ಆದುದು. ಅವರ ಕಲ್ಪನಾಶಕ್ತಿಯು ಅತಿ ಅಮೋಘವಾದುದು. ಲೌಕಿಕ ಪ್ರಾಪಂಚಿಕ ವಿಷಯಗಳನ್ನು ವಿವರಿಸುವಲ್ಲಾಗಲಿ ಅಥವಾ ಅತ್ಯಂತ ಗಹನವಾದ ಆಧ್ಯಾತ್ಮಿಕ ವಿಚಾರವನ್ನು ವಿವರಿಸುವಲ್ಲಾಗಲಿ ಅವರನ್ನು ಮೀರಿಸುವವರು ಇಲ್ಲಿಯ ತನಕ ಯಾರೂ ಇಲ್ಲ. ಅಂತಹ ಮಹಾನ್ ವ್ಯಕ್ತಿತ್ವ ಶ್ರೀ ವೇದವ್ಯಾಸರಲ್ಲಿದೆ. ನಮ್ಮ ಸನಾತನ ಧರ್ಮಕ್ಕೆ ಅವರ ಕೊಡುಗೆಯು ಅಮೋಘವಾದುದು. ಪರಮಾತ್ಮನು ತನ್ನ ವಿಶ್ವರೂಪವನ್ನು ಅರ್ಜುನನಿಗೆ ನೋಡು ಎಂದು ಹೇಳಿದ ಬಳಿಕ ವ್ಯಾಸರು ತಮ್ಮ ಮನಸ್ಸನ್ನು ನಮ್ಮ ಮನಸ್ಸನ್ನು ಅರಮನೆಯ ಕಡೆಗೆ ಒಯ್ಯುತ್ತಿದ್ದಾರೆ. ಯುದ್ಧರಂಗದಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಅಂಧ ಧೃತರಾಷ್ಟ್ರ ರಾಜನಿಗೆ ತಿಳಿಸುತ್ತಿದ್ದ ಸಂಜಯನು ಇದೀಗ ಇತ್ತೀಚೆಗೆ ನಡೆದ ವರದಿಯನ್ನು ಒಪ್ಪಿಸುತ್ತಿದ್ದಾನೆ. ಕೃಷ್ಣನು ಅರ್ಜುನನಿಗಾಗಿ ವಿಶ್ವರೂಪವನ್ನು ತೋರಿಸಿದನು ಎಂಬುದೇನೋ ನಿಜ, ಆದರೆ ಸಂಜಯನಿಗೂ ಅದನ್ನು ನೋಡುವ ಭಾಗ್ಯ ಸಿಕ್ಕಿತು. ಸಂಜಯ ವರದಿಗಾರನಾದರೂ ಅವನ ಮನಸ್ಸು ಸಂಪೂರ್ಣವಾಗಿ ಪಾಂಡವರ ಕಡೆ ವಾಲಿತು. ಅಂಧ ರಾಜನಿಗೆ ಶ್ರೀಕೃಷ್ಣನು ಸಾಮಾನ್ಯ ವ್ಯಕ್ತಿಯಲ್ಲ ಎಂದು ಇದೀಗ ಮತ್ತೆ ಎಚ್ಚರಿಸುತ್ತಿದ್ದಾನೆ. ಶ್ರೀಕೃಷ್ಣನನ್ನು ಈ ಶ್ಲೋಕದಲ್ಲಿ ಮಹಾಯೋಗೇಶ್ವರ ಎಂದು, ಹರಿ ಎಂದು ರಾಜನಿಗೆ ವರ್ಣಿಸುತ್ತಾನೆ. ಅದರ ಅಂತರಾರ್ಥವೇನೆಂದರೆ ಸಾಕ್ಷಾತ್ ಶ್ರೀಹರಿಯೇ ಪಾಂಡವರ ಪಕ್ಷದಲ್ಲಿರುವಾಗ ಈ ಅಂಧ ರಾಜನ ಮಕ್ಕಳಂತೂ ಸರ್ವನಾಶವಾಗುವುದರಲ್ಲಿ ಸಂಶಯವಿಲ್ಲ ಎಂದು. ಸಂಜಯನ ಈ ವರದಿಯು ಓದುಗರನ್ನು ಕುರುಕ್ಷೇತ್ರ ಯುದ್ಧಭೂಮಿಯಿಂದ ಕೌರವರ ಅರಮನೆಗೆ ಕರೆದುಕೊಂಡು ಹೋಗುತ್ತದೆ. ಸಂಜಯನು ತಾನು ಕಂಡ ವಿಶ್ವರೂಪದಲ್ಲಿ ನೋಡಿದುದನ್ನೆಲ್ಲ ಮುಂದಿನ ನಾಲ್ಕು ಶ್ಲೋಕಗಳಲ್ಲಿ ಹೇಳುತ್ತಾನೆ. ಇಷ್ಟನ್ನು ಕೇಳಿದ ಬಳಿಕವಾದರೂ ಧೃತರಾಷ್ಟ್ರನ ಮನಸ್ಸು ಬದಲಾಗುವುದೋ ಏನೋ ಎಂಬುದು ಅವನ ಆಶೆ.
ಅನೇಕವಕ್ತ್ರನಯನಂ ಅನೇಕಾದ್ಭುತದರ್ಶನಂ ಅನೇಕ ದಿವ್ಯಾಭರಣಂ ದಿವ್ಯಾನೇಕೋದ್ಯತಾಯುಧಂ.
ಅನೇಕ ವಿಧವಾದ ಮುಖಗಳಿಂದಲೂ ನೇತ್ರಗಳಿಂದಲೂ ದಿವ್ಯ ಆಭರಣಗಳಿಂದಲೂ ದಿವ್ಯ ಆಯುಧಗಳನ್ನು ಧರಿಸಿರುವುದಾಗಿಯೂ ಮತ್ತು
ದಿವ್ಯಮಾಲಾಂಬರಧರಂ ದಿವ್ಯಗಂಧಾನುಲೇಪನಂ ಸರ್ವಾಶ್ಚರ್ಯಮಯಂ ದೇವಂ ಅನಂತಂ ವಿಶ್ವತೋಮುಖಂ.
ದಿವ್ಯವಾದ ವಸ್ತುಗಳಿಂದ ಹಾಗೂ ದಿವ್ಯವಾದ ಮಾಲೆಗಳಿಂದ ಸುಶೋಭಿತವಾಗಿ ದಿವ್ಯವಾದ ಗಂಧವನ್ನು ಲೇಪಿಸಿಕೊಂಡಿರುವ ಶರೀರವುಳ್ಳದ್ದಾಗಿಯೂ ಸರ್ವತೋಮುಖವಾಗಿ ದೇದೀಪ್ಯಮಾನವಾಗಿ ಕಂಡುಬರುತ್ತಿದ್ದ ಆ ವಿಶ್ವರೂಪವನ್ನು ಅರ್ಜುನನು ನೋಡಿದನು.
ಒಬ್ಬ ಕಲಾಕಾರನು ಯಾವುದೇ ಸುಂದರ ಆಕೃತಿಯನ್ನು ಚಿತ್ರಿಸುವ ಮೊದಲು ಬಟ್ಟೆಯ ಮೇಲೆ ಅಥವಾ ಕಾಗದದ ಮೇಲೆ ರೂಪುರೇಖೆಗಳನ್ನಷ್ಟೇ ಬಿಡಿಸಿಕೊಳ್ಳುತ್ತಾನೆ. ಆಮೇಲೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪವಾಗಿ ಆಕೃತಿಗೆ ಕಳೆ ತುಂಬಿಸುತ್ತಾನೆ. ಅದೇ ರೀತಿ ಶ್ರೀ ವ್ಯಾಸರು ಮುಂದೆ ಬರುವ ವಿಶ್ವರೂಪದ ಅದ್ಭುತ ವಿವರಣೆಗೆ ಪೀಠಿಕೆ ಎಂಬಂತೆ ಈ ಎರಡು ಮೂರು ಶ್ಲೋಕಗಳನ್ನು ಸಂಕ್ಷೇಪವಾಗಿ ಕೊಟ್ಟಿದ್ದಾರೆ. ವಿಶ್ವರೂಪವು ವಿಸ್ಮಯಕರವಾಗಿ ಸಂಜಯನಿಗೆ ಕಂಡುಬಂದಿತು. ಪರಮಾತ್ಮನ ಅನಂತವಾದ ವಿಶ್ವರೂಪವನ್ನು ಸಾಮಾನ್ಯ ಮನಸ್ಸಿಗೆ ಕಲ್ಪಿಸಿಕೊಳ್ಳಲು ಸಾಧ್ಯವಾಗದು. ಸಂಜಯನಿಗೆ ಅದನ್ನು ವಿವರಿಸಲು ಸಾಕಷ್ಟು ಶಬ್ದಗಳೇ ಸಿಗುತ್ತಿಲ್ಲ. ವಿಶ್ವರೂಪದ ವಿವರಣೆಯನ್ನು ಅರ್ಜುನನೇ ಸವಿವರವಾಗಿ ಮುಂದೆ ಕೊಡಲಿದ್ದಾನೆ. ಇಲ್ಲಿ ಸಂಜಯನು ಸಂಕ್ಷೇಪವಾಗಿ ತನಗೆ ಕಂಡದ್ದನ್ನು ಹೇಳುತ್ತಿದ್ದಾನೆ.
ದಿವಿ ಸೂರ್ಯಸಹಸ್ರಸ್ಯ ಭವೇದ್ಯುಗಪದುತ್ಥಿತಾ ಯದಿ ಭಾಸದೃಶೀ ಸಾ ಸ್ಯಾತ್ ಭಾಸಸ್ತಸ್ಯ ಮಹಾತ್ಮನಃ.
ಸಾವಿರಾರು ಸೂರ್ಯರು ಒಂದೇ ಸಾರಿ ಪೂರ್ವ ದಿಶೆಯಲ್ಲಿ ಉದಯಿಸಿದರೆ ಹೇಗೆ ಆಗುವುದೋ ಹಾಗೆ ಆ ವಿಶ್ವರೂಪವು ಅಷ್ಟು ಶೋಭಾಯಮಾನವಾಗಿ ಕಾಣುತ್ತಿತ್ತು. ಸಂಜಯನಿಗೆ ಆ ವಿಶ್ವರೂಪವನ್ನು ವರ್ಣಿಸಲು ಸರಿಯಾದ ಉಪಮಾನವೇ ಸಿಗುತ್ತಿಲ್ಲ. ಅಂಧ ರಾಜ ಧೃತರಾಷ್ಟ್ರನಿಗೆ ವಿವರಿಸಿ ಹೇಳುವುದಾದರೂ ಹೇಗೆ? ಆ ವಿಶ್ವರೂಪದ ಪ್ರಭೆಯು ಎಷ್ಟು ತೀಕ್ಷ್ಣವಾಗಿತ್ತೆಂದರೆ ಸಾವಿರಾರು ಸೂರ್ಯರು ಒಂದೇ ಸಾರಿ ಪೂರ್ವ ದಿಶೆಯಲ್ಲಿ ಉದಯಿಸಿ ಬರುವುದಾದರೆ ಹೇಗಿರುತ್ತದೋ ಹಾಗೆ. ಅರ್ಥಾತ್ ಆ ದೃಶ್ಯವು ಕಣ್ಣು ಕೋರೈಸುವಂತಹುದಿರಬೇಕು. ಉಪನಿಷತ್ತಿನಲ್ಲೂ ಕೂಡ ಆತ್ಮನ ಬಗ್ಗೆ ಹೇಳುವಾಗ ಇದೇ ರೀತಿಯ ವರ್ಣನೆಯಿದೆ. ಸಂಜಯನು ತನ್ನ ಅನುಭವವನ್ನು ಇಲ್ಲಿ ಶಬ್ದಗಳ ಮೂಲಕ ವಿವರಿಸುತ್ತಿದ್ದಾನೆ. ಹೆಚ್ಚಿನ ವಿವರಣೆಗಳನ್ನು ನೀಡುತ್ತಾ ಅವನು ಮುಂದುವರಿಯುತ್ತಾನೆ.
ತ್ರೈಕಸ್ಥಂ ಜಗತ್ಕೃತ್ಸ್ನಂ ಪ್ರವಿಭಕ್ತಮನೇಕಧಾ ಅಪಶ್ಯದ್ದೇವ ದೇವಸ್ಯ ಶರೀರೇ ಪಾಂಡವಸ್ತದಾ.
ಚಿತ್ರ ವಿಚಿತ್ರಗಳಿಂದ ಕೂಡಿದ ಇಡೀ ವಿಶ್ವವನ್ನು ದೇವದೇವನಾದ ಶ್ರೀಕೃಷ್ಣನ ಶರೀರದಲ್ಲಿ ಒಂದೇ ಕಡೆಗಿರುವುದನ್ನು ಅರ್ಜುನನು ನೋಡಿದನು. ಆ ದಿವ್ಯ ಸ್ವರೂಪದಲ್ಲಿ ಇಡೀ ಜಗತ್ತಿನ ಚರಾಚರ ವಸ್ತುಗಳೆಲ್ಲವೂ ಒಂದೇ ಕಡೆ ಸೇರಿರುವುದನ್ನು ಅರ್ಜುನನು ನೋಡುತ್ತಾನೆ. ನಾನು ಈ ಹಿಂದೆಯೇ ನೋಡಿದಂತೆ ವಿಶ್ವರೂಪ ದರ್ಶನವೆಂದರೆ ಮನಸ್ಸಿನಿಂದ ದೇಶ ಕಾಲದ ಕಲ್ಪನೆಯನ್ನು ತೆಗೆದುಹಾಕಿ ವಸ್ತುಗಳನ್ನು ದೃಷ್ಟಿಸುವುದು. ಹೀಗೆ ಎಲ್ಲವನ್ನೂ ಒಂದರಲ್ಲಿ ನೋಡುವುದು ದಿವ್ಯ ದೃಷ್ಟಿಗೆ ಮಾತ್ರ ಸಾಧ್ಯ. ಇಡೀ ವಿಶ್ವವು ಶ್ರೀಕೃಷ್ಣನ ಶರೀರದಷ್ಟು ಸಣ್ಣದಾಗಿ ಬಿಟ್ಟಿತ್ತು ಎಂದರ್ಥವಲ್ಲ. ಅರ್ಜುನನು ಆ ವಿಶ್ವರೂಪವನ್ನು ನೋಡುವ ದಿವ್ಯ ಜ್ಞಾನವನ್ನು ಗಳಿಸಿದನು ಎಂಬುದು ಅರ್ಥ.
ಇಂದಿನ ಆಧುನಿಕ ಯುಗದ ಒಂದು ಉದಾಹರಣೆಯನ್ನು ಕೊಡುವುದಾದರೆ ಇದು ಸ್ವಲ್ಪ ಮಟ್ಟಿಗಾದರೂ ಅರ್ಥವಾದೀತು. ರಾಸಾಯನ ರಸಾಯನ ಶಾಸ್ತ್ರದ ಪ್ರಕಾರ ವಿಶ್ವದಲ್ಲಿರುವ ಎಲ್ಲ ವಸ್ತುಗಳು ಮತ್ತು ಜೀವಿಗಳು ನೂರ ಮೂರು ಖನಿಜ ಪದಾರ್ಥಗಳಿಂದ ಕೂಡಿವೆ. ಈ ನೂರ ಮೂರು ಪದಾರ್ಥಗಳಲ್ಲೂ ಕೂಡ ಪ್ರೋಟಾನ್, ಎಲೆಕ್ಟ್ರಾನ್, ನ್ಯೂಟ್ರಾನ್ಗಳೆಂಬ ಮೂರು ಮುಖ್ಯ ಅಂಶಗಳಿರುವುದಂತೆ. ಈ ಜ್ಞಾನವನ್ನು ಪಡೆದಂತಹ ವಿಜ್ಞಾನಿಯು ಪ್ರಪಂಚವನ್ನು ವೀಕ್ಷಿಸುವಾಗ ಅವನಿಗೆ ಎಲ್ಲ ಕಡೆ ಈ ಮೂರು ಅಂಶಗಳೇ ಕಂಡುಬರುವುದು. ಈ ಮೂರು ಅಂಶಗಳು ಒಂದು ಅಣುವಿನಲ್ಲಿ ಇರುವಂತೆ. ಅದೇ ರೀತಿ ಅರ್ಜುನನು ಇಡೀ ವಿಶ್ವವನ್ನು ಆ ವಿಶ್ವರೂಪದಲ್ಲಿ ನೋಡುತ್ತಾನೆ. ಮುಂದುವರಿಸುತ್ತಾ ಸಂಜಯನು ಹೇಳುತ್ತಾನೆ,
ತತಃ ಸ ವಿಸ್ಮಯಾವಿಷ್ಟಃ ಹೃಷ್ಟರೋಮಾ ಧನಂಜಯಃ ಪ್ರಣಮ್ಯ ಶಿರಸಾ ದೇವಂ ಕೃತಾಂಜಲಿರಭಾಷತ.
ಆಗ ಅರ್ಜುನನು ಆಶ್ಚರ್ಯಚಕಿತನಾಗಿ ಒಮ್ಮೈಯೆಲ್ಲ ರೋಮಾಂಚನಗೊಂಡವನಂತೆ ಸ್ತಬ್ಧನಾಗುತ್ತಾನೆ. ಆಮೇಲೆ ಭಗವಂತನಿಗೆ ಶಿರಸಾ ನಮಸ್ಕಾರ ಮಾಡಿ ಕೈ ಜೋಡಿಸಿಕೊಂಡು ಈ ರೀತಿಯಾಗಿ ಹೇಳುತ್ತಾನೆ. ಅದ್ಭುತವಾದ ಹಾಗೂ ವಿಸ್ಮಯಕರವಾದ ವಿಶ್ವರೂಪವನ್ನು ನೋಡಿ ಅರ್ಜುನನ ಶರೀರ ರೋಮಾಂಚನಗೊಳ್ಳುತ್ತದೆ. ಅರಮನೆಯಲ್ಲೇ ಕುಳಿತು ವರದಿ ಕೊಡುತ್ತಿದ್ದ ಸಂಜಯನಿಗೆ ಸೂಕ್ಷ್ಮ ದೃಷ್ಟಿ ಎಷ್ಟಿತ್ತೆಂದರೆ, ಕುರುಕ್ಷೇತ್ರದಲ್ಲಿ ನೆರೆದಿದ್ದ ಪ್ರತಿಯೊಬ್ಬ ವ್ಯಕ್ತಿಯ ಶಾರೀರಿಕ ಹಾಗೂ ಮಾನಸಿಕ ಪ್ರತಿಕ್ರಿಯೆಗಳನ್ನು ಅವನು ಚೆನ್ನಾಗಿ ಗಮನಿಸುತ್ತಿದ್ದ. ಆದುದರಿಂದ ಈ ಶ್ಲೋಕದಲ್ಲಿ ಅವನು ಅರ್ಜುನನ ಶರೀರವು ರೋಮಾಂಚನಗೊಂಡಿರುವುದನ್ನು ಮಾತ್ರ ವಿವರಿಸಿದುದಲ್ಲ, ಅವನ ಮನಸ್ಸು ಆಶ್ಚರ್ಯಚಕಿತವಾಗಿತ್ತು ಎಂದು ಹೇಳುತ್ತಾನೆ. ಹೀಗೆ ವಿಸ್ಮಯಗೊಂಡ ಅರ್ಜುನನು ಪರಮಾತ್ಮ ಶ್ರೀಕೃಷ್ಣನಿಗೆ ಶಿರಸಾ ನಮಸ್ಕಾರ ಮಾಡಿ ಕೈಜೋಡಿಸಿಕೊಂಡು ತಾನು ವಿಶ್ವರೂಪದಲ್ಲಿ ಕಂಡ ವಿಶೇಷತೆಗಳನ್ನು ವಿವರಿಸಲಾರಂಭಿಸುತ್ತಾನೆ. ಆಶ್ಚರ್ಯಚಕಿತನಾಗಿ ನಿಂತ ಅರ್ಜುನನ ಬಾಯಿಂದ ಏನು ವಿವರಣೆಗಳು ಬಂದವು ಕೇಳಿ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.